Shreyas Iyer team ಇಂಡಿಯಾದ ಸ್ಟಾರ್ ಆಟಗಾರ ಹಾಗೂ ಕೆಕೆಆರ್ ತಂಡದ ನಾಯಕ. ನೋಡೋಕೆ ಹ್ಯಾಂಡ್ಸಮ್. ಬಾಲಿವುಡ್ ಬೆಡಗಿಯರು ಕೂಡ ಶ್ರೇಯಸ್ ಲವ್ ಅಲ್ಲಿ ಬೀಳಲೆ ಅಂತ ಕಾಯ್ತಾನೆ ಇರ್ತಾರೆ. ಹೀಗಿರುವಾಗ ಶ್ರೇಯಸ್ ಅಯ್ಯರ್ ತನ್ನ ಮೊದಲ ಪ್ರೀತಿಯ ಕನವರಿಕೆಯಲ್ಲಿ ಇರುವ ವಿಚಾರ ಈಗ ರಿವೀಲ್ ಆಗಿದೆ. ಇದೊಂಥರ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಯಾರೇ ನೀನು ಚೆಲುವೆ ಸಿನಿಮಾದ ಕತೆ ರೀತಿಯೇ ಇದೆ. ಆ ದಿನ ಕಂಡ ಹುಡುಗಿ ಯಾರು? ಆ ಬೆಡಗಿ ಕ್ರಿಕೆಟ್ ಹೀರೋಗೆ ಸಿಗ್ತಾಳಾ? ಅಯ್ಯರ್ ಮನಸ್ಸು ಕದ್ದ ಚೆಲುವೆಯ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಶ್ರೇಯಸ್ ಅಯ್ಯರ್ ಸದ್ಯ ಐಪಿಎಲ್ನಲ್ಲಿ ಮತ್ತೆ ನಾಯಕತ್ವಕ್ಕೆ ಮರಳಿದ್ದಾರೆ. ಹಿಂದೆ ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ ಲೀಡ್ ಮಾಡ್ತಿದ್ದ ಶ್ರೇಯಸ್ ಈಗ ಕೆಕೆಆರ್ ಕ್ಯಾಪ್ಟನ್ ಆಗಿದ್ದಾರೆ. ಮಧ್ಯಮ ಕ್ರಮಾಂಕದಲ್ಲಿ ಅದ್ಭುತ ಬ್ಯಾಟ್ಸ್ಮನ್ ಆಗಿರುವ ಶ್ರೇಯಸ್ ಅಯ್ಯರ್ ತಮ್ಮ ಅದ್ಭುತ ಪ್ರದರ್ಶನದಿಂದಲೇ ಟೀಮ್ ಇಂಡಿಯಾದಲ್ಲೂ ಸ್ಥಾನ ಪಡೆದು ಮಿಂಚಿದವರು. ಅದ್ಭುತ ಫೀಲ್ಡರ್ ಆಗಿಯೂ ಅಭಿಮಾನಿಗಳು ಮತ್ತು ಕ್ರಿಕೆಟ್ ಪ್ರೇಮಿಗಳ ಮೆಚ್ಚುಗೆ ಗಳಿಸಿದ್ದಾರೆ ಶ್ರೇಯಸ್ ಅಯ್ಯರ್. ಕಠಿಣ ಪರಿಶ್ರಮ ಮತ್ತು ಪ್ರತಿಭೆಯ ಆಧಾರದ ಮೇಲೆ ಭಾರತದ ತಂಡದಲ್ಲಿ ಸ್ಥಾನ ಗಳಿಸಿ ಯಶಸ್ವಿಯಾದವರಲ್ಲಿ ಶ್ರೇಯಸ್ ಅಯ್ಯರ್ ಕೂಡ ಒಬ್ರು. ಐಪಿಎಲ್ ನಂತರ ಗಮನ ಸೆಳೆದ ಈ ಆಟಗಾರ ಟೀಮ್ ಇಂಡಿಯಾದಲ್ಲಿ ಅವಕಾಶ ಸಿಕ್ಕಾಗ ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸಿ ಇದೀಗ ತಂಡದ ಪ್ರಮುಖ ಆಟಗಾರರಲ್ಲಿ ಒಬ್ಬರಾಗಿದ್ದಾರೆ. ಶ್ರೇಯಸ್ ಅಯ್ಯರ್ ಟೀಮ್ ಇಂಡಿಯಾಗೆ ಬಂದ ಕೆಲವೇ ದಿನಗಳಲ್ಲಿ ಪ್ರಮುಖ ಸ್ಟಾರ್ ಆಟಗಾರನೆಂಬ ಹೆಗ್ಗಳಿಕೆ ಗಳಿಸಿದ್ರು. ಪ್ರಸ್ತುತ ಐಪಿಎಲ್ ಸೀಸನ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ನಾಯಕರಾಗಿದ್ದಾರೆ. ಇದರ ನಡುವೆ ಶ್ರೇಯಸ್ ಅಯ್ಯರ್ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನೋ ಗಾಸಿಪ್ಗಳು ಕೂಡ ಇತ್ತೀಚೆಗೆ ಹರಿದಾಡ್ತಿವೆ. ಖ್ಯಾತ ಬಾಲಿವುಡ್ ನಟಿ ಜೊತೆ ಶುರುವಾದ ಸ್ನೇಹ ಪ್ರೀತಿಗೆ ತಿರುಗಿದೆ ಅನ್ನೋದು ಈ ಸುದ್ದಿಯ ಸಾರಾಂಶ. ಬಾಲಿವುಡ್ ಬೆಡಗಿ ಶ್ರದ್ಧಾ ಕಪೂರ್ ಜೊತೆ ಶ್ರೇಯಸ್ ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋದು ಈ ಗಾಸಿಪ್ನ ಹೈಲೈಟ್. ಇಷ್ಟಕ್ಕೂ ಟೀಮ್ ಇಂಡಿಯಾದ ಕ್ರಿಕೆಟಿಗರಿಗೂ ಬಾಲಿವುಡ್ ನಟಿಯರಿಗೂ ಗಂಟು ಹಾಕಿ ಗಾಸಿಪ್ ಮಾಡಿದ್ದು ಇದೇ ಮೊದಲೇನಲ್ಲ. ಆದ್ರೆ ಅಯ್ಯರ್ ಮಾತ್ರ ಬೇರೆ ಹುಡುಗಿಯ ಧ್ಯಾನದಲ್ಲಿದ್ದಾರೆ. ತನ್ನ ಮನದರಸಿಯ ಜಪ ಮಾಡ್ತಾ ಇದ್ದಾರೆ. ಅಯ್ಯರ್ ಮನದರಸಿ ಸಿನಿಮಾ ನಟಿ, ಮಾಡೆಲ್ ಆಗಿರ್ಬೋದು ಅಂತ ನೀವು ಅಂದ್ಕೊಂಡಿರ್ಬೋದು. ಆದ್ರೆ ಅಯ್ಯರ್ ಮನಸ್ಸು ಕದ್ದ ಚೆಲುವೆ ಸೆಲೆಬ್ರಿಟಿ ಅಲ್ಲ, ಕೇವಲ ಕ್ರಿಕೆಟ್ ಅಭಿಮಾನಿ. ಈ ವಿಚಾರವನ್ನ ಸ್ವತಃ ಶ್ರೇಯಸ್ ಅಯ್ಯರ್ ರಿವೀಲ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಕ್ರಿಕೆಟ್ ಪಂದ್ಯ ನಡೆಯುವ ಸಮಯದಲ್ಲಿ ಪ್ರೇಕ್ಷಕರ ಕಣ್ಣು ಪಂದ್ಯದ ಮೇಲಿರುತ್ತೆ. ಆದ್ರೆ ಕ್ಯಾಮ್ರಾಮನ್ ನೋಟ ಮಾತ್ರ ಎರಡೂ ಕಡೆ ಇರುತ್ತದೆ. ಒಂದ್ ಕಡೆ ಪ್ರೇಕ್ಷಕರಿಗೆ ಪಂದ್ಯವನ್ನ ತೋರಿಸ್ತಾ ಮತ್ತೊಂದ್ ಕಡೆ ಕ್ರೀಡಾಂಗಣದಲ್ಲಿರುವ ಸುಂದರ ಯುವತಿಯರನ್ನ ತಮ್ಮ ಕ್ಯಾಮ್ರಾ ಕಣ್ಣಲ್ಲಿ ಸೆರೆ ಹಿಡಿತಿರ್ತಾರೆ. ಪಂದ್ಯ ವೀಕ್ಷಿಸಲು ಬಂದ ಕೆಲ ಮಹಿಳಾ ಅಭಿಮಾನಿಗಳು ನನ್ನನ್ನ ಮದುವೆಯಾಗ್ತೀರಾ, ಒಂದು ಅಪ್ಪುಗೆ ಸಿಗ್ಬೋದಾ ಅಂತ ನೆಚ್ಚಿನ ಕ್ರಿಕೆಟಿಗರ ಹೆಸರು ಬರೆದು ಪೋಸ್ಟರ್ ಪ್ರದರ್ಶಿಸೋದು ಕಾಮನ್. ಆದ್ರೆ ಅಯ್ಯರ್ ವಿಚಾರದಲ್ಲಿ ಫುಲ್ ಉಲ್ಟಾ ಆಗಿದೆ. ಪಂದ್ಯ ವೀಕ್ಷಿಸಲು ಬಂದ ಯುವತಿಯ ಮೇಲೆಯೇ ಅಯ್ಯರ್ಗೆ ಲವ್ ಆಗಿದೆ. ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರ ಹಾಗೂ ಕೆಕೆಆರ್ ತಂಡದ ನಾಯಕ ಶ್ರೇಯಸ್ ಅಯ್ಯರ್ ಪಂದ್ಯ ವೀಕ್ಷಿಸಲು ಬಂದಿದ್ದ ಸುಂದರಿಗೆ ಮನಸೋತಿದ್ದಾರೆ.
ಖ್ಯಾತ ಹಾಸ್ಯ ನಟ ಕಪಿಲ್ ಶರ್ಮಾ ಅವರು ಆಯೋಜಿಸಿದ್ದ the great Indian Kapil ಶೋನಲ್ಲಿ ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಅವರೊಂದಿಗೆ ಶ್ರೇಯಸ್ ಅಯ್ಯರ್ ಕೂಡ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಅಭಿಮಾನಿಗಳಿಗೆ ಗೊತ್ತಿಲ್ಲದ ಹಲವು ವಿಷಯಗಳನ್ನ ಅಯ್ಯರ್ ಹಂಚಿಕೊಂಡಿದ್ದಾರೆ. ಕಪಿಲ್ ಶರ್ಮಾ ಪ್ರಶ್ನೆಗಳನ್ನ ಕೇಳಿದಾಗ ರೋಹಿತ್ ಮತ್ತು ಅಯ್ಯರ್ ತಮ್ಮದೇ ಶೈಲಿಯಲ್ಲಿ ಉತ್ತರ ನೀಡಿದ್ರು. ಪಂದ್ಯ ನಡೆಯುವಾಗ ಕ್ರೀಡಾಂಗಣದಲ್ಲಿ ಕ್ಯಾಮ್ರಾಮನ್ಗಳು ಹುಡುಗಿಯರ ಮೇಲೆ ಫೋಕಸ್ ಮಾಡುವ ವಿಷಯದ ಬಗ್ಗೆಯೂ ಕಪಿಲ್ ಶರ್ಮಾ ಪ್ರಶ್ನೆ ಮಾಡಿದಾಗ ಶ್ರೇಯಸ್ ನೀಡಿದ ಉತ್ತರ ವೈರಲ್ ಆಗಿದೆ. ನಾನು ಮೊದಲ ಐಪಿಎಲ್ ಸೀಸನ್ನಲ್ಲಿ ಭಾಗವಹಿಸಿದಾಗ ಪಂದ್ಯದ ನಡುವೆ ಗುಂಪಿನಲ್ಲಿ ಇದ್ದ ಒಬ್ಬ ಸುಂದರ ಹುಡುಗಿಯನ್ನ ನೋಡಿದೆ. ಸ್ಟ್ಯಾಂಡ್ನಲ್ಲಿ ಕುಳಿತಿದ್ದ ಯುವತಿಯನ್ನ ನೋಡಿ ನಾನು ಕೈ ಬೀಸಿದೆ. ಇದು ಆಕೆಗೆ ಗೊತ್ತಾಯಿತು. ಆ ಸಮಯದಲ್ಲಿ ಫೇಸ್ಬುಕ್ ತುಂಬಾ ಜನಪ್ರಿಯವಾಗಿದ್ದ ಕಾರಣ ಖಂಡಿತ ಮೆಸೇಜ್ ಬರುತ್ತೆ ಅಂತ ನಾನು ಯೋಚಿಸಿದ್ದೆ. ತುಂಬಾ ದಿನಗಳು ಕಾದೆ, ಆದ್ರೆ ಮೆಸೇಜ್ ಬರ್ಲಿಲ್ಲ ಅಂತ ಶ್ರೇಯಸ್ ಅಯ್ಯರ್ ತಮ್ಮ ಮೊದಲ ಕ್ರಶ್ ಬಗ್ಗೆ ಭಾವುಕರಾಗಿ ಮಾತನಾಡಿದ್ರು. ಇದನ್ನ ಹೇಳುವಾಗ ಕಾರ್ಯಕ್ರಮಕ್ಕೆ ಬಂದಿದ್ದ ಪ್ರೇಕ್ಷಕರೆಲ್ಲ ಚಪ್ಪಾಳೆ ತಟ್ಟಿದ್ರು. ಈ ಕಾರ್ಯಕ್ರಮ ಪ್ರಸ್ತುತ ನೆಟ್ಫ್ಲಿಕ್ಸ್ ನಲ್ಲಿ ಸ್ಟ್ರೀಮಿಂಗ್ ಆಗುತ್ತಿದೆ. ಆದ್ರೆ ಹಾಗೆ ಪಂದ್ಯದ ವೇಳೆ ಗ್ಯಾಲರಿಯಲ್ಲಿ ಕುಳಿತಿದ್ದ ಯುವತಿಗೆ ಮನಸೋತಿದ್ದ ಶ್ರೇಯಸ್ಗೆ ಕಡೆಗೂ ಆಕೆಯ ಕಡೆಯಿಂದ ಯಾವುದೇ ಮೆಸೇಜ್ ಬರದೇ ಇರೋದ್ರಿಂದ ಅಯ್ಯರ್ ಇನ್ನೂ ಆಕೆಯ ಧ್ಯಾನದಲ್ಲೇ ಮುಳುಗಿ ಹೇಳ್ತಿದ್ದಾರೆ. ಹೀಗಾಗಿ ಈ ಶೋ ಮುಗಿದ್ಮೇಲಾದ್ರೂ ಶ್ರೇಯಸ್ ಮನಗೆದ್ದ ಆ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕುಳಿತಿದ್ದ ಅನಾಮಿಕ ಸುಂದರಿಯ ಮೆಸೇಜ್ ತಲುಪುತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ. ನಮಸ್ಕಾರ.